ಆ
ಅಂದ್ರ ಕನ್ಫರ್ಮ್ ಇಲ್ರಿ. ಅಂದ್ರ ಜನರಲ್ ಬಾಡಿ ಬಂದವರು ಇದು ಕಟ್ಬಾಕಿ ಅಂತ ಹೇಳಿ ಹದಿನಾರು ನೂರು ಮಂದಿನ ಅಷ್ಟೊಂದ್ ಮಾಡಿ ಈಸಿ ಎಲೆಕ್ಷನ್ ಮಾಡ್ಬೇಕಂತ ಪ್ಲಾನ್ ಇದೆ ಅಂತ ಸುದ್ದಿ ರೀ.
ಸರ್, ಬೋರ್ಡ ತಮ್ಮ ಕಡೆ ಐತಲ್ಲ ಸರ್ ಇವಾಗ?
ಕ- ಅಲ್ಲ, ಅದನ್ನ ಚೆಕ್ ಮಾಡತಾರೆ.
ಈಗ ಐತಿ, ಈಗ ಬಂತ್ ನಮ್ ಕಡೆ.
ಈಗ ಈಗ ಚೆಕ್ ಮಾಡತಾರೆ.
ಅವ್ರು ಎರಡು ತಿಂಗಳದಾಗ ಬಂತು.
ಹಂಗೆ ಹಂಗಿತ್ತಂದ್ರೆ ಭಾರಿ ಡೇಂಜರ್ ಅದ. ಯಾಕಂದ್ರ ಬಹಳ ಸಮಸ್ಯೆ ಆಗ್ತೈತಿ. ಅದಕ್ಕೆ ನಾವು ಸರ್ಕಾರದಾಗು ಹೈಕೋರ್ಟ್ ಹೋಗಿ ಅಷ್ಟು ಮಂದಿ ವೋಟಿಂಗ್ ಪವರ್ ತಂದ್ ಬಿಡ್ತೀವಿ. ಅದ್ರ ಜೊತೆ ಹದಿನೈದು ಸಾವಿರ ಮೆಂಬರ್ಶಿಪ್ ಅನ್ನು ಪೆಂಡಿಂಗ್ ಇರ್ತಾರೆ. ಅದನ್ನ ಮೆಂಬರ್ಶಿಪ್ ಮಾಡಿ ಅವು ಬಂದ್ಬಿಟ್ಟು ಹೆಚ್ಚು.
ನೀವು ಹದಿನೈದು ಸಾವಿರ ಜನ ಏನು ಎಂ ಮಡಿ ಕ್ಷೇತ್ರದವ್ರ ಅಥವಾ
ಎರಡು ಕಡೆ ಅದ, ಎರಡು ಕಡೆ, ಎರಡು ಕಡೆ ಅದ.
ಇಲ್ಲ ಇಲ್ಲ, ಇಡೀ ಇಡೀ ತಾಲೂಕ, ಇಡೀ ತಾಲೂಕು.
ಎಂ ಮಡಿ ಕ್ಷೇತ್ರದಿಂದ ಹದಿನೈದು ಸಾವಿರ ಎಕ್ಸ್ಟ್ರಾ ಓಟ್ ಇಡ್ತಾ ಇದ್ದಾರೆ ಅಂತ ಅವ್ರು ಆರೋಪ ಮಾಡ್ತಾರೆ.
ಇಲ್ಲ ಇಲ್ಲ, ಅಂದ್ರೆ ಅದು ಮಾಡಿದ್ದೈತೆ.
ಅದೇ ನಾವು ಮಾಡಿದ ಅಲ್ಲ, ಅದು ಹಳೇದೈತಿ ಸಿಸ್ಟಮ್.
ಈ ಹೊಸದು ಇನ್ನೊಂದು ಸ್ಟಾರ್ಟ್ ಐತಲ್ಲ ಸರ್ ಈಗ.
ಇಲ್ಲ ಇಲ್ಲ, ಹೊಸದಲ್ಲ, ಹೊಸದಲ್ಲ, ಹಳೆಯ ಕನೆಕ್ಷನ್ ಕೊಟ್ಟಿದಾರು.
ಇಲ್ಲ ಇಲ್ಲ ಇಲ್ಲ, ಅದೇ ಅದೇ ರೀ.
ಒಂದು ತಪ್ಪು ಏನ್ ಮಾಡಿದ್ರು, ಮೆಂಬರ್ ಮಾಡಿ ಕನೆಕ್ಷನ್ ಕೊಡ್ಬೇಕಿತ್ತು ಅವ್ರು. ಅದನ್ನ ಮಾಡಿಲ್ಲ. ಯಾವ್ದ ನೋಡಿ, ಸರ್ಕಾರ ಸಂಸ್ಥೆ ಏನೇ ಕೆಲಸ ಮಾಡಿ ಮೆಂಬರ್ ಮಾಡೇ ಮಾಡ್ಬೇಕು. ಅದನ್ನ ಮಾಡಿಲ್ಲ ಅವ್ರು. ಅದನ್ನ ತಪ್ಪು ಮಾಡಿದ್ರು. ಅದಕ್ಕೆ ನಾವು
ಡಿಸಿಸಿಗೆ ಅಂತೇಳಿ ಈ ಕೊಡ್ತಿರೋ ಅಥವಾ ಮಾಜಿಗಳಿಗೆ ಹೆಚ್ಚಿನ ಅವಕಾಶ ಕೊಡಾಕತ್ತೀರಿ.
ಅಲ್ಲಲ್ಲ, ನಾವು ನನ್ನ ವೈಯಕ್ತಿಕ ರೀ, ನಾ ಅಂದೆ ಈಗ ನಮ್ ನಮ್ ಕ್ಷೇತ್ರ ನಾವು ಸೆಕೆಂಡ್ ಲೈನ್ ಕೊಡ್ತೀವಿ. ಈಗ ಬೇರೆ ಅವ್ರ ಎಮ್ ಎಲ್ ಅವ್ರು ನಿಲ್ತು ಅಂದ್ರೆ ನಮ್ಗೆ ಏನು ಮಾಡಕ್ ಆಗುದಿಲ್ಲ. ಅಂದ್ರ ನಾವದು ಸೆಕೆಂಡ್ ಲೈನ್ ಲೀಡರ್ ಬೆಳೆಸ್ಬಿಟ್ರೆ ಅಲ್ಲಿ ಕಳಿಸೋ ಚಲೋ. ಎಮ್ ಎಲ್ ಇಲ್ಲಿಯೂ ನಾವು ಅಲ್ಲಿಯೂ ನಾವು ಇರಬಾರ್ದು ಅಂತ ನನ್ನ ವೈಯಕ್ತಿಕ ವಿಚಾರ. ಸೊ ಅವ್ರವ್ರು ಬೆಳೆಸಿಲ್ಲ, ನಾವ ನಿಲ್ಲವ್ರ ಅಂದ್ರೆ ನಮ್ಗೆ ಕ್ವಶನ್ ಮಾಡಕ್ ಆಗುದಿಲ್ಲ.
ಈ ಈ ವರ್ಷ ಯಾಕೆ ಇಷ್ಟು D C C bank high voltage ಆಗೈತೆ?
ಈಗ ನಮಗೂ ತಿಳಿಯಾತ ಒಟ್ಟಾರೆ ಅದಕ್ಕೆ ಗೊತ್ತಿಲ್ಲ.
ತಮ್ಗೆ ಯಾಕೆ ಇಂಟ್ರೆಸ್ಟ್ ಅಂತ ಸರ್?
ಏ ಸರ್, ನೀವು ಮಾತಾಡಿರಿ.
ಸರ್, ಎಲ್ಲೋ ಕತ್ತಿಯವರ ವಿರೋಧ ಅಥವಾ ಹುಕ್ಕೇರಿ ಜನರ ಮೇಲೆ ಪ್ರೀತಿ ಅಂತ ಸರ್, ಎಷ್ಟು ಇಂಟ್ರೆಸ್ಟ್ ತೋರ್ಸಕ್ ಸರ್ ತಾವಿಬ್ರು?
ಹುಕ್ಕೇರಿ ಕ್ಷೇತ್ರಕ್ಕೆ ವಿಶೇಷವಾಗಿ.
ನಾವು ಮತ್ತೆ ಅನಾಥ ಅನ್ನೋದು ಈ ಕ್ಷೇತ್ರದ ಬಗ್ಗೆ ಇಷ್ಟು ಕಾಳಜಿ ವಹಿಸಕ್ ಏನ್ ಕಾರಣ ಅಂತ ಸರ್?
ಹ್ಮ್. ಈಗ ನಾ ಏನಿಲ್ಲ ನೋಡ್ರಿ, ಈಗ ಅಕಸ್ಮಾತ್ ನಾವಾಗೆ ಬಂದು ಯಾವ್ದು ಚುನಾವಣೆ ನೋಡಕ್ ನಮ್ಮ ಮನ್ಸಿರಕಿಲ್ಲ. ಅಲ್ಲೇ ಕೆಲವೊಂದೆಲ್ಲ ಸಮಸ್ಯೆ ಬಂದು ಅವರೆಲ್ಲ ನಮ್ ಕಡೆ ಬಂದಾಗ ಈಗ ನಾವ್ ಅವ್ರ ಕೈ ಬಿಟ್ಟು ಹೋದ್ರ ಅಂದ್ರೆ ರಾಜಕಾರಣದಾಗ ಯಾರು ನಂಬೋದಿಲ್ಲ. ಈಗ ಚುನಾವಣೆ ಮಾಡ್ತೀವಿ, ರಿಸಲ್ಟ್ ಏನಾಗ್ತೈತಿ ಅದು ಮತದಾರ ಕಡೆ ಬಿಟ್ಟಿದ್ರೆ. ಖರೆ ಅವ್ರಿಗೋಸ್ಕರ ಜನರಿಗೋಸ್ಕರ ಚುನಾವಣೆ ಮಾಡ್ಲೇಬೇಕು. ಅಂದ್ರೆ ಯಾರ ಪ್ರೀತಿ ದ್ವೇಷ ಅಂತಲ್ರಿ, ನಮ್ ಜೊತೆ ಬಂದವನ್ ಕೈ ಬಿಡಬಾರ್ದು.
ಅಂದ್ರೆ ನಾವೇನ್ ಅವ್ರಿಗೆ ಕರೆಯಕ್ ಹೋಗಿಲ್ಲ, ಅವರಾಗಿ ನಮ್ಮ ಹತ್ರ ಬಂದಾರ.
ಸರ್, ಅವ್ರು ಗೆಲ್ಲಿ ಸೋಲೆ ಅವ್ರಿಗೆ ಟಿಕೆಟ್ ಕೊಡ್ತಾರೆ ಜನ.
ಹಾ?
ಅವ್ರ ಮಾತ್ರ ಸಾಕಷ್ಟು ವಿರೋಧ ಐತೆ ಸರ್ ಈಗ ಕೈ ಕೊಟ್ಟಿದ್ದಾರೆ ಅಂತ ಹೇಳಿ.
ಹ್ಞೂ ಹ್ಮ್.
ಅವ್ರು ಗೆಲ್ಲಿ ಸೋಲೆ ಅವ್ರಿಗೆ ಟಿಕೆಟ್ ಕೊಡ್ತಾರೆ.
ಅವ್ ಈಗ ಅವ್ರು ಬಂದಾರೆ ಅಂದ್ರೆ ಅವ್ರನ್ನ ನಾವು ನನ್ನ ವೈಯಕ್ತಿಕ ವಿಚಾರ ಅವರೇ ನಿಲ್ಬೇಕು, ಇನ್ನು ಹೊಸ ಬ್ಯಾರೆ ಮಾಡ್ಬೇಕು. ನಾ ಏನಿಲ್ಲ ರೀ, ಗೆಲ್ಸೋದು ಬಿಡುದು ಜನರ ಕೈ ಆಗಿರ್ತೈತಿ. ನಾವು ರಿಕ್ವೆಸ್ಟ್ ಮಾಡ್ತೀವಿ, ಕೈ ಮುಗಿದ್ ಕೇಳ್ತೀವಿ. ಆಮೇಲೆ ಜನ ಏನ್ ತೀರ್ಪು ಕೊಡ್ತಾರ ಅದನ್ನ ಒಪ್ಕೋತೀವಿ ನಾವು.
ಸರ್, DCC BANK ಮತ್ತು ಕೆ ಬಿ ಎರಡು ಎಲೆಕ್ಷನ್ ಗಾಡಿ ಕೂಡ ಮತ್ತೆಲ್ಲ ಎದುರಿಸ್ಕೊತೀವಿ. ತಾವೇ ತಾವೇ ಫೈನಾನ್ಸ್
ಗಾಡಿ ಕೂಡ ಕೊಡ್ತೀವ್ರೆ.
ಗಾಡಿ ಕೊಡ ಪೈಸಾ, ಗಾಡಿ ಕೊಡ ಪೈಸಾ.
ಗಾಡಿ ಕೂಡ ಫೈನಾನ್ಸ್.
ಅದೆಲ್ಲ ಆಫ್ ರೆಕಾರ್ಡ್ ಹೇಳ್ತಂತ ಇಲ್ಲಿ ಯಾಕೆ ನಾವು.
ಏ ಹೇಳಿದ್ರಲ್ಲ.